ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
AV Vlogs.
So ಇವಾಗ ಈ ತರ ಏನು ಕೂತಿದೀವಿ ಅಂದ್ರೆ, ಈ ತರ ಕೂತಾಗ ಒಂದು ಹಾರರ್ ಸ್ಟೋರಿ ಬರುತ್ತೆ ಅಂತ ನಿಮ್ಗೆ ನೆನಪಲ್ಲಿ ಇರ್ಬೇಕು.
ಅಂದ್ರೆ ನಿಮ್ಮ ಮೈಂಡಲ್ಲಿ ಸೆಟ್ ಆಗ್ಬಿಡಿ. ಈ ತರ ನಮ್ಮ ಫ್ಯಾಮಿಲಿಯಲ್ಲಿ ನಡೆದ ಘಟನೆಗಳು ತುಂಬಾ ಇದೆ. ಸೊ ಅದನ್ನೆಲ್ಲ ಒಂದೊಂದಾಗಿ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀವಿ. ಇವತ್ತು ನಾವು ಹೇಳಕ್ ಹೊರಟಿರೋ ಒಂದು ಕತೆ ಬಂದ್ಬಿಟ್ಟು
ಇಲ್ಲಿ BL circle ಅಲ್ಲಿ ಇದ್ವಲ್ಲ ಒಂದು ಮನೆ, ಅದ್ರದ್ದು.
ಸೊ ಅದ್ರದ್ದು ಇದು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಏನಂತಾರೆ,
ಆಕ್ಚುಲಿ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ವ್ಯೂಸ್ಗಾಗ್ಲಿ ನಾವು ಮತ್ತೆ ಏನದು
ಕಂಟೆಂಟ್ ಇಲ್ಲದೆ ಮಾಡೋದಕ್ಕಾಗ್ಲಿ ಅಲ್ಲ,
ಆ ಥರದಕ್ಕಲ್ಲ. ಸೊ ಎಷ್ಟೊಂದು ಜನ ಕೇಳಿದ್ರು. ಸೊ ನಮ್ದು ನಮ್ಗೆ ನಾವು ಮಾಡಿರೋ ಎಕ್ಸ್ಪೀರಿಯನ್ಸ್ನ ಅನುಭವನ
ನಮ್ಗಾಗಿರೋ ಅನುಭವನ ನಿಮ್ಗೆ ಹೇಳ್ತೀವಿ.
ಕೆಲವು ಏನಂದ್ರೆ ನಮಗೆ ನಿಜವಾಗ್ಲೂ ತುಂಬಾ ಹಾರರ್ ಘಟನೆಗಳಾಗಿದ್ದಾವೆ.
ನಿಮ್ಗೆ ಹೇಳ್ತಾ ಇದ್ದೀವಿ.
ಸೊ ಅದನ್ನ ಒಂದು ಸೀರೀಸ್, ಸೊ ಎಪಿಸೋಡ್ಸ್ ಪ್ರಕಾರ ತರ ನಿಮ್ಗೂ ಹೇಳ್ತಾ ಹೋದ್ರೆ ನಿಮ್ಗೂ ಒಂದು ಗೊತ್ತಾಗುತ್ತಲ್ಲ. ಸೊ ಅದಕ್ಕೋಸ್ಕರ ಹೇಳ್ತೀವಿ. ಮತ್ತೆ ಒಂದು ತುಂಬಾ ಜನಕ್ಕೂ ಇಂಟ್ರೆಸ್ಟ್ ಇರುತ್ತೆ ಹಾರರ್ ಸ್ಟೋರಿ, ಕೆಲವ್ರ ಲೈಫಲ್ಲಿ ಆಗಿರೋದನ್ನ ಕೇಳೋದಕ್ಕೆ. ಸೊ ಅದಕ್ಕೆ ಇದೊಂದು ಟಾಪಿಕ್ ತಗೊಂಡಿದೀವಿ. ಅಂದ್ರೆ ಇನ್ಮೇಲೆ ನಮ್ಮ ವ್ಲಾಗ್ಸ್ ಅಲ್ಲಿ ಒಂದೊಂದು ಸಿಚುಯೇಷನ್ಸ್ ನಿಮ್ಗೆ ಹೇಳ್ತಾ ಹೋಗ್ತಿರ್ತೀವಿ. ಕೆಲವು ಟೈಮಲ್ಲಿ ನಡೆದ ಘಟನೆಗಳನ್ನ ಹೇಳ್ತಾ ಹೋಗ್ತಿರ್ತೀವಿ. ನಮ್ದು ಮುಗಿದ್ಮೇಲೆ ನಮ್ಮ ರಿಲೇಷನ್ಸ್ದೆಲ್ಲ ಕೂರ್ಸ್ಕೊಂಡು ಹೇಳ್ತಾ ಹೋಗ್ತೀವಿ.
ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ಸ್ಟಾರ್ಟ್ ಮಾಡೋಣ? ಆಕ್ಚುಲಿ ನಾವು ಫಸ್ಟ್ ಒಂದು ಇಲ್ಲಿ ನಾವು ಆಕ್ಚುಲಿ ಇಲ್ಲಿ
ಎಲ್ಲಿಂದ ಅಂದ್ರೆ
HMT layout ಅಲ್ಲಿ ಇದ್ವಿ.
ಅಲ್ಲ HMT layout ಅಲ್ಲಿ ಇರ್ತೀವಿ. ಅವ್ರದ್ದೇ ಮನೆ ಒಂದು, ಅವ್ರದ್ದೇ ಮನೆ.
ಅವರು ನಮ್ಗೆ ಅಡ್ವಾನ್ಸ್ ಕೊಡ್ಬೇಕಾಗಿರುತ್ತೆ.
ಅಲ್ಲಲ್ಲ, ಅವ್ರದ್ದು ಒಂದ್ ಬೇರೆ ಮನೆ, ಒಂದ್ ಮನೆ ಇಲ್ಲಿ ಇರ್ತೀವಿ, ಒಂದ್ ಮನೆ ಖಾಲಿ ಮಾಡ್ಕೊಂಡು ನಾವು ಬೇರೆ ಮನೆಗೆ ಹೋಗ್ತೀವಿ. ಬೇರೆ ಮನೆಗೆ ಹೋದ್ಮೇಲೆ ಅವನು ಎಷ್ಟು 5 ತಿಂಗಳಲ್ಲ, 6 ತಿಂಗಳು, 7 ತಿಂಗಳು, 8 ತಿಂಗಳಾದ್ರೂ ಅವನು ಅಡ್ವಾನ್ಸೇ ಕೊಟ್ಟಿರಲ್ಲ.
ಅಡ್ವಾನ್ಸ್ ಕೊಡಲ್ಲ.
ಹಂಗಾಗಿ ಆಮೇಲೆ ಅವ್ನು ಹೋಗಿ ಕೇಳಿದಾಗ ಒಂದ್ ದಿವಸ ನೋಡಿ, ಈ ಥರ ನಾವು BL ಅಲ್ಲಿ ಒಂದು ಮನೆ ಇದೆ, ಅಲ್ಲಿ ಹೋಗಿ ಅದೇ ಅಡ್ವಾನ್ಸ್ ನನಗೆ ಇದ್ರಲ್ಲಿ ಮಾಡ್ಕೊತೀನಿ, ಅಲ್ಲಿ ಹೋಗಿರಿ, ಇಲ್ಲ ಅಂತಂದ್ರೆ ಅದು ತೀರೋವರೆಗೂ ನೀವು ಇರಿ ಅಂತ ಹೇಳ್ದ.
ಸೊ ನಾವು ಓಕೆ ಬಿಡು ಇನ್ನೇನು ಅಂದ್ಬಿಟ್ಟು ನಾವು ಆ ಮನೆಗೆ ಹೋಗ್ತೀವಿ.
ನಾವ್ ಇದ್ದಿದ್ದ ಮನೆ ತುಂಬಾ ಚೆನ್ನಾಗಿತ್ತು, ಆ ಮನೆ ಬಿಟ್ಬಿಟ್ಟು ಅಲ್ಲಿ ಹೋಗ್ತೀವಿ.
ಆ ಮನೆ ಏನಂದ್ರೆ ನಮ್ಗೆ ಹೋಗೋ ಟೈಮಲ್ಲಿ ಹಾರರ್ ಎಫೆಕ್ಟ್ ಎಲ್ಲ ಇತ್ತು ಆ ಮನೇಲಿ.
ಹೌದು, ಏನಂದ್ರೆ ಅಲ್ಲಿ ಹೋಗೋವಾಗ್ಲೇ ಭಯ ಭಯ ಆಗ್ತಿತ್ತು ನಮ್ಗೆ.
ಮನೆ ಏನೋ ಚೆನ್ನಾಗಿತ್ತು, ಒಳಗಡೆ ಎಲ್ಲ ಚೆನ್ನಾಗಿತ್ತು.
ಅಮ್ಮ ಏನಿಲ್ಲ, ಏನ್ ಗೊತ್ತಾ,
ಇಲ್ಲ ಇಲ್ಲ, ಚೆನ್ನಾಗಿತ್ತು ಮನೆ.
ಮನೆ ಚೆನ್ನಾಗಿತ್ತು,
ಮನೆ ಚೆನ್ನಾಗಿತ್ತು, ಹೊರಗಡೆ ಒಂಥರ
ಅಲ್ಲ ಒಳಗಡೆ ಚೆನ್ನಾಗಿತ್ತು, ಹೊರಗಡೆ ಹೊರಗಡೆ ಪಾಳ್ ಬಿದ್ದ
ಹೊರಗಡೆನೆ ಭಯ.
ಚೆನ್ನಾಗಿರ್ಲಿಲ್ಲ. ಹೌದು,
ತರನೇ ಇತ್ತು ಹೊರಗಡೆಯಿಂದ ನೋಡಿದ್ರೆ ನೀವು.
ಹೌದು.
ಮತ್ತೆ ಆ ಪಕ್ಕದಲ್ಲಿ ಬಂದ್ಬಿಟ್ಟು ಹಲಸಿನ ಮರ, ಮತ್ತೆ ಯಾವ್ಯಾವ್ದೋ ಮರಗಳು, ಆಲದ ಮರ ಇತ್ತಾ?
ಆಲದ ಮರ ಅಂತ.
ಇಲ್ಲ.
ಗೊತ್ತಿಲ್ಲ.
ಯಾವುದೋ ದೊಡ್ಡ ಮರ ಅದೊಂಥರ. ಸೊ ಆ ಥರ ಇತ್ತು. ನಾವು ಏನ್ ಮಾಡಿದ್ವಿ, ಸರಿ ನಮ್ಗೆ ಅವಾಗ ಏನ್ ಚಿಕ್ಕ ಹುಡುಗರು ಯಾವ ಮನೆ ಕರ್ಕೊಂಡು ಹೋಗ್ತಾರ ಇವಾಗ ಹೋಗ್ತಿದ್ವಿ, ನಮ್ಮಮ್ಮ ಎಲ್ಲ ಹೋಗ್ತಾರ ಅಲ್ಲಿ ಹೋಗ್ತಿದ್ವಿ.
ಇದು ಒಂದು ಎಷ್ಟು ವರ್ಷದ ಮಾತು ಅಂತಂದ್ರೆ ಒಂದು 12, 13
ಅಲ್ಲಿಗೆ ನಾವು ಕರೆಕ್ಟ್ ಆಗಿ ಹೋಗಿದ್ದು 2009ನೇ ಇಸ್ವಿ, ವಿಷ್ಣುವರ್ಧನ್ ಸರ್ ಅವ್ರು ಸತ್ತಾಗ.
ವಿಷ್ಣುವರ್ಧನ್ ಅವ್ರು ಸತ್ತದ ಟೈಮಲ್ಲಿ. ಸೊ ಏನಾಯ್ತು ಅಂದ್ರೆ ಆ ಮನೆಗೆ ಹೋಗ್ತೀವಿ. ಆ ಮನೆಗೆ ಹೋಗಿ ಸರಿ ಸುಮಾರು ಒಂದು 3 ತಿಂಗಳವರೆಗೂ ಏನೂ ಇಲ್ಲ ನಮ್ಗೇನು ಆ ಥರ ತೊಂದರೆನೇ ಇಲ್ಲ.
ಅಂದ್ರೆ ಏನು ತೊಂದರೆ ಆಗಿರಲ್ಲ, ಫಸ್ಟ್ ತೊಂದರೆ ಬರೋದು
ನಮ್ಮಿಬ್ರಿಂದಾನೆ, ನಮ್ಮಿಬ್ರಿಂದ ಮೇಯ್ನ್ ಕಾರಣ.
ಏನು ತೊಂದರೆ ಇರಲ್ಲ, ಏನಂದ್ರೆ ಏನು ಇರಲ್ಲ. ಪಿತೃಪಕ್ಷ ಬರೋ ಟೈಮು, ಸರಿನಾ?
ಹಾ, ಬರೋ ಟೈಮು.
ಆ ಟೈಮಲ್ಲಿ ಒಂದು ಅಂದ್ರೆ ನಾವು ಮನೆ ಇದ್ದಿದ್ದು ಈ ಕಡೆ, ಅಂದ್ರೆ ಮಾಡಿ ಮಾಡಿ ಹತ್ಬಿಟ್ಟು ಬಂದ್ರೆ, ಸೊ ಲೆಫ್ಟ್ ಬಂದ್ರೆ ನಮ್ಮ ಮನೆ, ಹಂಗೆ ಇನ್ನೊಂದು ಸ್ಟೆಪ್ ಹೋಗಿ ಲೆಫ್ಟ್ ತಿರುಗಿದ್ರೆ ಅದು ಟೆರಸ್.
ಟೆರೆಸ್.
ಮೇಲ್ಗಡೆ ಒಳಗಡೆ.
ಸೊ ಟೆರೆಸ್ ಮೇಲೆ ಹೋದ್ರೆ ಟೆರೆಸ್ ಮೇಲೆ ಒಂದು ರೂಮ್ ಇತ್ತು.
ಹ್ಮ್.
ಆ ರೂಮ್ ಏನಾಯ್ತು ಅಂದ್ರೆ ಆ ರೂಮ್ ನ ಫುಲ್ ಪೂಜೆ ಮಾಡಿ ದಿಗ್ಬಂಧನ ಮಾಡಿ ಇಟ್ಟಿದ್ರು.
ದಿಗ್ಬಂಧನ ಮೀನ್ಸ್ ಇವಾಗ ಏನಂದ್ರೆ ಅದಕ್ಕೆ ದಿಗ್ಬಂಧನ ಅಂತ ನಾವ್ ಹೇಳಕ್ ಆಗಲ್ಲ. ಅದು ಅವ್ರು ಏನೋ ಪೂಜೆ ಗೀಜೆ ಎಲ್ಲ ಮಾಡಿ ಆ ಯಂತ್ರ ಗಿಂತ್ರ ಎಲ್ಲ ಕಟ್ಟಿದ್ರು ಅದಕ್ಕೆ.
ಅದೇ ಪೂಜೆ ಗೀಜೆ ಮಾಡಿ ಏನೋ ಹಾಕಿದ್ರು. ಹೌದು ಹೌದು. ಸೊ ಅದನ್ನ ನಾವೇನ್ ಮಾಡಿದ್ವಿ, ನಾನು ಇವನು ಆಟಾಡ್ತಿದ್ವಿ. ನಾನು ಇವನು ಮೇಲಕ್ಕೆ ಹೋಗ್ಬಿಟ್ಟು ಕಣ್ಣ ಮುಚ್ಚಾಲೆ ಅದು ಇದು ಆಟಾಡ್ತಿದ್ವಿ.
ಕಣ್ಣ ಮುಚ್ಚಾಲೆ ಆಟ.
ಆ ಟೈಮಲ್ಲಿ ಸ್ವಲ್ಪ ಆ ರೂಮ್ ಮೇಲೆ ಕಣ್ಬಿತ್ತು ನಮ್ಗೆ.
ಏನು ಹೇಳಿರ್ಲಿಲ್ಲ ಅವ್ರು. ಅಂದ್ರೆ ಅವ್ರ ರೂಮ್ ಓಪನ್ ಮಾಡ್ಬೇಡಿ, ಅಲ್ಲಿ ಏನೋ ಸಮಸ್ಯೆ ಅವೆಲ್ಲ ಏನು ಹೇಳೇ ಇರ್ಲಿಲ್ಲ ಅವ್ರು ನಮ್ಗೆ.
ಆ ಥರ ಇಲ್ಲ, ಬಟ್ ರೂಮ್ ಓಪನ್ ಮಾಡಬೇಡಿ ಅಂತಾನೆ ಹೇಳಿತ್ತು ಅಮ್ಮ. ಸೊ ನಮಗೆ ನಾವಿಬ್ರು ನಾವೇನ್ ಮಾಡಿದ್ವಿ, ಓಪನ್ ಮಾಡೇ ಬಿಡೋಣ ಅಂದ್ಬಿಟ್ಟು ಎಲ್ಲ ಕಿತ್ತು ಒಡೆದಾಕಿ ಎಲ್ಲ ಇದು ಮಾಡಿದ್ವಿ.
ಏನ್ ಹಿಂಗ್ ಅಂದಿದ್ದೆ ಬಂದ್ಬಿಡ್ತು ಎಲ್ಲ.
ಆಮೇಲೆ ಅಲ್ಲಿ
ಮಡ್ಕೆ ತರ ಇಷ್ಟಪ್ಪ ಮಡಕೆ ಇತ್ತು.
ಮಡಿಕೆ ಮಡಿಕೆಯಲ್ಲಿ ಅದು ಏನಂದ್ರೆ ನಾವು ಅದ್ರೊಳಗೆ ಹೋದ್ವಿ. ಒಳಗೆ ಹೋಗಿದ್ದೆ ಇದು ಡೋರ್ ಇತ್ತಲ್ಲ, ಸೊ ಡೋರ್ ಹತ್ರನೇ ಒಂದು ಮಡಿಕೆ ತರ ಇತ್ತು. ಅದೇನ್ ಮಾಡಿದ್ವಿ, ಒದ್ಬಿಟ್ವಿ. ಸೊ ಅದು ಒದ್ದಿದ್ದೆ ಆಲ್ರೆಡಿ ಅದೇ ಗೊತ್ತಲ್ಲ, ಹಂಗೇ ಇಟ್ರೆ ಅದೊಂಥರ ಸೀಲ್ ಗೀಲ್ ಬಿತ್ತಿರುತ್ತೆ ಏನೋ ಗೊತ್ತಿಲ್ಲ, ಬಟ್ ಒಡೆದೋಯ್ತು. ಅವಾಗ ನಮ್ಗೇನು ಅದು ಒಡೆದೋದ್ಮೇಲೂ ಏನು ತೊಂದರೆ ಆಗ್ಲಿಲ್ಲ ನಮ್ಗೆ. ಅದು ಒಡೆದೋಗಿ ಎರಡೇ ದಿನಕ್ಕೆ ನಮ್ಮ ಅಣ್ಣನಿಗೆ ಮೂಗಲಿ, ನಮ್ಮ ದೊಡ್ಡಣ್ಣ ಅವಾಗೆಲ್ಲ ಒಟ್ಟಿಗೆ ಇದ್ವಿ, ನಮ್ಮ ಅತ್ತಿಗೆ ನಾವೆಲ್ಲ ಒಟ್ಟಿಗೆ ಇದ್ದಿದ್ದು. ಸೊ ನಮ್ಮ ದೊಡ್ಡಣ್ಣಂಗೆ ಮೂಗಲ್ಲಿ ಸಡನ್ ಆಗಿ ರಕ್ತ ಬಂತು ಅದಾಗಿ ಎರಡೇ ದಿನಕ್ಕೆ. ಸೊ ಅದಾದ್ಮೇಲೆ ಅಲ್ಲಿ ಹೋಗಿ ಅದೇನಕ್ಕೆ ಹಂಗೆ ಬಂತು ಅಂದ್ಬಿಟ್ಟು, ಕೆಲವು ಸತಿ ಹೀಟ್ಗೂ ಬರುತ್ತಲ್ಲ, ಸೊ ನಮ್ಮ ಡ್ಯಾಡಿ ಎಲ್ಲ ಹೀಟ್ಗೆ ಅಂದ್ಬಿಟ್ಟು ಒಂದೆರಡು ದಿನ ನೋಡಿದ್ರು. ಒಂದು ವಾರ ಸತತವಾಗಿ ಬ್ಲಡ್ ಬರೋ ಸ್ಟಾರ್ಟ್ ಆಯ್ತು ನಮ್ಮ ಅಣ್ಣಂಗೆ ಮೂಗಲ್ಲಿ. ಸೊ ಅದಾದ್ಮೇಲೆ ಕರ್ಕೊಂಡೋಗಿ ತೋರ್ಸಿದ್ರೆ ಅವ್ರಿಗೆ ಅಂದ್ರೆ ಚಿಕ್ಕ ವಯಸ್ಸಿಂದ ಒಂದು ಹೋಲಲ್ಲಿ ಪ್ರಾಬ್ಲಮ್ ಇತ್ತಂತೆ. ಸೊ ಅದಕ್ಕೂ ಅದಕ್ಕೂ ಇದಕ್ಕೂ
ಅದ್ ನಮಗ್ ಗೊತ್ತಿರ್ಲಿಲ್ಲ.
ಅಷ್ಟು ವರ್ಷದಿಂದನೂ ಇಲ್ದಿರೋದು ಆ ಮನೆಗೆ ಹೋದ್ಮೇಲೆ.
ಏನ್ ಇಲ್ಲ, ಅದಕ್ಕೂ ಇದಕ್ಕೂ
ಇಲ್ಲ ಇಲ್ಲ, ಅದೆಲ್ಲ ಚಿಕ್ಕ ವಯಸ್ಸಿಂದಾನೇ ಇತ್ತಂತೆ, ಬಟ್ ನಮಗ್ ಗೊತ್ತಾಗ್ಲಿಲ್ಲ.
ಬಟ್ ಅದಕ್ಕೂ ಇದಕ್ಕೂ ಕನೆಕ್ಟ್ ಅಂತ ಅಲ್ಲ, ಬಟ್ ಆಗಿದ್ದ ಘಟನೆ ಅದು. ಸೊ ಏನಂದ್ರೆ ಅವ್ರಿಗೆ ಚಿಕ್ಕ ವಯಸ್ಸಿಂದನೂ ಅದು ಪ್ರಾಬ್ಲಮ್ ಇತ್ತು. ಸೊ ಅದಾದ್ಮೇಲೆ ಆಪ್ರೇಷನ್ ಅಲ್ಲಿ ಹೋದ್ಮೇಲೆ ಹಾರ್ಟ್ ಆಪ್ರೇಷನ್ ಆಯ್ತು ಆ ಮನೆಗೆ ಹೋಗಿದ್ಮೇಲೆ. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಜಾಸ್ತಿ ಅವ್ರಿಗೆ ಪ್ರಾಬ್ಲಮ್ ಆಗ ಸ್ಟಾರ್ಟ್ ಆಗಿದ್ದು. ಸೊ ಹಾರ್ಟ್ ಆಪ್ರೇಷನ್ ಎಲ್ಲ ಆಯ್ತು, ಬಂದ್ರು. ಅದಾದ್ಮೇಲೆ ಅಂದ್ರೆ ಕೆಲವು ಅವ್ರು ಹಾರ್ಟ್ ಆಪ್ರೇಷನ್ಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು. ಆ ಟೈಮಲ್ಲಿ ಇವನು ಸ್ಟಾರ್ಟ್ ಮಾಡ್ಕೊಂಡ.
ಅಮ್ಮ ನನ್ಗೇನೋ ಕಾಣಿಸ್ತೈತೆ, ಅಮ್ಮ ನನ್ಗೇನೋ ಬಾ ಅಂತ ಕರೀತೈತೆ.
ಹ್ಮ್.
ಏ ಅದ್ ಹೆಂಗೈತಿತ್ತವಣ ನಿನ್ ಫೀಲಿಂಗ್ ಹೇಳೋದು?
ಕಾಣಿಸ್ತಿರೋದು ಅಂದ್ರೆ ನನಗೆ ಆ ಥರ ಅಲ್ಲ, ಏನೋ ಅಲ್ಲಿ ಏನೋ ಒಂದ್ ಕಡೆ ಅಂದ್ರೆ ಈ ಬಾ ಅಂತಾನೂ ಕರಿತಿರ್ಲಿಲ್ಲ, ಏನು ಕರಿತಿರ್ಲಿಲ್ಲ, ಏನೋ ಒಂದು ತರ ಕುತ್ಕೊಳ್ಳೋ ತರ ನನಗೆ ಆ ಒಂಥರ ಭಯ ಭಯ ಆಗೋದು, ಅಳ್ತಿದ್ದೆ ನಾನು ಸಖತ್ತು.
ಸಾಯಂಕಾಲ ಆದ್ರೆ ಅಳಕ್ ಸ್ಟಾರ್ಟ್ ಮಾಡೋನು. ಏನಂದ್ರೆ ಅಮ್ಮ ನನ್ಗೆ ಆಗ್ತಿಲ್ಲ ಇಲ್ಲಿ, ಏನೋ ಇದ್ ಮಾಡ್ತೈತೆ ಅದು ಇದು ಅಂತ. ನಮ್ಮ ಡ್ಯಾಡಿಗೆ ಮಧ್ಯರಾತ್ರಿ ಎಲ್ಲ ಎದೊಳ್ಸೋನು, ನಂಗೆ ನಿದ್ದೆ ಬರ್ತಾ ಇಲ್ಲ ಈ ಮನೇಲಿ ಅದು ಇದು ಅಂತ ಎದ್ರುಕೊಳ್ಳೋನು.
ಹ್ಮ್. ಡ್ಯಾಡಿಗೆಲ್ಲ ಎದ್ದೇಳಿಸ್ತಿದ್ದೆ. ಆಮೇಲೆ ಒಂದ್ಸತಿ ಮಲಗಿದ್ದೀನಿ, ಫುಲ್ ಏನೋ ಒಂಥರ ಯಾರೋ ಬಂದು ಹಿಂಗೆ ಎದ್ದೊಳಿಸ್ತ ಎದ್ದೊಳಿಸ್ತ ಆಮೇಲೆ ಫುಲ್ಲು ಎದ್ದೊಳ್ಸೋ ಥರ, ಮತ್ತೆ ಏನೋ ಒಂಥರ ಫೀಲ್, ಅದು ಒಂಥರಾನೇ ಭಯ ಭಯ ಆಗ್ತಿತ್ತು ಫುಲ್.
ಹೇಳ್ಕೊಳ್ಳೋ ಥರ ಆಗಲ್ಲ.
ಹೇಳ್ಕೊಳ್ಳೋ ಥರನೇ ಇಲ್ಲ ಅದು, ಆ ಥರ ಒಂಥರ ಭಯ ಭಯ ಚೆನ್ನಾಗಿ ಅಳ್ತಿದ್ದೆ.
ಮನೆ ಖಾಲಿ ಮಾಡ್ಬೇಕು ಅಂತ ಇವ್ನು ಚೆನ್ನಾಗ್ ಅಳೋನು.
ಆಮೇಲೆ ನಮ್ಮ
ನಮ್ಮಮ್ಮ ಅದನ್ನ ಒಪ್ತಿರ್ಲಿಲ್ಲ, ನಂಬ್ತಿರ್ಲಿಲ್ಲ.
ಆ-
ಅಂದ್ರೆ ಹುಡುಗರಲ್ಲಿ ಹಂಗ ಎದುರ್ತಾರೆ ಅದು ಇದು ಅಂತ ಅಮ್ಮನ್ಗೆ. ಸೊ ಅದಾದ್ಮೇಲೆ ನಾನು ಮತ್ತೆ ವರ್ಷಿತಾ ಟೆರೇಸ್ ಮೇಲೆ ಆಟ ಆಡಕ್ಕೆ ಅಂತಾನೆ ಹೋದ್ವಿ. ಬರೀ ನಾನು ಅವಳು ಇಬ್ರೇ ಕಣಮ್ಮ. ಟೆರೇಸ್ ಮೇಲೆ ಆಟ ಆಡಕ್ಕೆ ಅಂತ ಹೋದ್ವಿ. ಅಲ್ಲಿ ಏನು ಅದು ಡೋರ್ ಯಾರೋ ಒಳಗಡೆಯಿಂದ ಯಾರೋ ಕುಟ್ಟೆ ಥರ, ಆಮೇಲೆ ಒಳಗಡೆ ಇರೋ ಸಾಮಾನುಗಳೆಲ್ಲ ಬಿದೋಗೋ ಥರ.
ಹ್ಮ್. ಅಯ್ಯಪ್ಪ.
ಅವಾಗ ನಮ್ಗೇನು ಗೊತ್ತೇ ಆಗಿಲ್ಲ, ನನಗೆ ವರ್ಷಂಗೂ ನನಗೆ ಗೊತ್ತೇ ಆಗಿಲ್ಲ ಆ ಥರ ಪ್ರಾಬ್ಲಮ್ ಅಂತ. ಅಂದರೆ ಬೆಳಗ್ಗೆ ಅದು ಮಧ್ಯಾಹ್ನದ ಟೈಮಲ್ಲಿ, ಮಠ ಮಠ ಮಧ್ಯಾಹ್ನ ಅಂತಾರೆ ಗೊತ್ತಾ, ಆ ಟೈಮಲ್ಲಿ ಆಟ ಆಡಕ್ಕೆ ಹೋಗಿದ್ದು ನಾವು. ಸೊ ಆ ಟೈಮಲ್ಲಿ ಬೆಳಕೆಲ್ಲ ಇತ್ತಲ್ಲ, ಮತ್ತು ಆ ಕಡೆ ಮನೆ ಆ ಕಡೆ ಇರೋರೆಲ್ಲ ಟೆರೆಸ್ ಮೇಲೆ ಬಂದು ಕುತ್ಕೊಂಡು ಮಾತಾಡ್ತಿದ್ರು, ಆ ತಾತ ಅಜ್ಜಿ ಅವರೆಲ್ಲ. ಸೊ ನಮ್ಗೆ ಆ ಧೈರ್ಯ. ಸೊ ನಾನೇನು ಮಾಡಿದೆ, ಅದು ಡೋರ್ ಓಪನ್ ಮಾಡಿದೆ, ನೋಡಿದೆ ಎಲ್ಲ ಹೆಂಗೈತೆ ಹಂಗೆ ಐತೆ. ಓಪನ್ ಮಾಡಿ ನೋಡಿದ್ರೆ ಸೊ ಪಕ್ಷ.
ಆಮೇಲೆ ಹ್ಮ್
ಸೊ ನಮ್ಮ ಅಜ್ಜಿ ಆಗ ನಮ್ಮ ಜೊತೆ ಇರಲಿಲ್ಲ, ಮೈಸೂರಲ್ಲಿದ್ದರು ನಮ್ಮ ಅಜ್ಜಿ ಅವ್ರ ಮನೇಲಿ.
ಹ್ಮ್
ಅಲ್ಲಿಂದ ಒಬ್ಬರು ಭಟ್ಟ ಕುಕ್ಕು ಇದ್ರು ಅಲ್ಲಿಂದ. ಅಂದರೆ ಅವಾಗ ನಾವು ಪಿತೃಪಕ್ಷ ಎಲ್ಲ ನಾವು ಮಾಡ್ತಿದ್ ಬಂದ್ಬಿಟ್ಟು ಯಾವ ಥರ
ಹ್ಮ್.
ಕುರಿ ಒಂದು ಕುರಿ ಎಲ್ಲ ತಂದು ಕಟ್ ಮಾಡಿ ಮನೇಲಿ, ಮಾಂಸ ಹೊರಗಡೆ ತರ್ತಾ ಇರಲಿಲ್ಲ, ಮನೆಯಲ್ಲೇ ಕಟ್ ಮಾಡಿ ಎಲ್ಲ ಇದು ಮಾಡಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ.
ಅಂತ ಅಂದರೆ ಕುರಿನ ತರಿಸಿ, ಹೌದು. ಸೊ ಆ ಥರ ಮಾಡ್ತಿದ್ರು. ಅದಕ್ಕೆ ನಮ್ಮಮ್ಮ ಏನು ಮಾಡಿದ್ರು, ಅಯ್ಯೋ ಮಾಡೋಕ್ಕಾಗಲ್ಲ ಅಡುಗೆ ಅಷ್ಟು ಜನಕ್ಕೂ, ಸೊ ಏನು ಭಟ್ರನ್ನ ಕರ್ಸೋಣ ಅಂದ್ಬಿಟ್ಟು ಭಟ್ರನ್ನ ಅಲ್ಲಿಂದ ನಮ್ಮ ಅಜ್ಜಿ, ಏ ಇಲ್ಲೊಬ್ರು ಸಕ್ಕದಾಗಿ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಂದನೇ ಒಬ್ರನ್ನ ಕರ್ಕೊಂಬಂದ್ರು.
ಭಟ್ರು ಬಂದ್ರು. ಹ್ಮ್.
ಗಂಡಸು ಅವ್ರು, ಕುಕ್ಕು ಚೆನ್ನಾಗೂ ಮಾಡಿದ್ರು.
ಆಕ್ಚುಲಿ ಚೆನ್ನಾಗಿ ಮಾಡಿದ್ರು ಅವರು.
ಸೊ ಅವ್ರು ಬಂದರು, ಏನು ಕುರಿ ಎಲ್ಲ ಕಟ್ ಮಾಡಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು. ಪಿತೃಪಕ್ಷದ ದಿನ ಇದು. ಸೊ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು. ಸೊ ಅಡುಗೆ ಎಲ್ಲ ಸ್ಟಾರ್ಟ್ ಆಯಿತು. ಈ ಕಡೆ ಸಾಯಂಕಾಲ ಆಗೋಯ್ತು. ಸಾಯಂಕಾಲ ಒಂದು ನಾವು ಏನು ಮಾಡಿದ್ವಿ, ಮನೆ ಒಳಗಡೆ ಬೇಡ, ಸೊ ಟೆರೇಸ್ ಹೆಂಗೂ ಇತ್ತು, ಟೆರೇಸ್ ಇದೆಯಲ್ಲ, ಸೊ ಅಲ್ಲೇ ಅಡುಗೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಟೆರೇಸ್ ಮೇಲೆ ಕುಕ್ ಮಾಡ್ತಿದ್ರು ಭಟ್ರು.
ತೆಗಿಯೋ ಅದು.
ಸೊ ಎಲ್ಲ ಕುಕ್ ಮಾಡ್ತಿದ್ರು ಭಟ್ರು, ಮತ್ತೆ ನಮ್ಮ ದೊಡ್ಡಣ್ಣ ವೇಣು, ನಮ್ಮಮ್ಮ ಎಲ್ಲರೂ ಸೇರಿ ಅಡುಗೆ ಮಾಡ್ತಿದ್ರು. ನಮ್ಮ ಅಜ್ಜಿನೂ ಇದ್ರಲ್ಲಿ. ಏನಾಯ್ತು, ಸಾಯಂಕಾಲ ಕರೆಕ್ಟ್ ಟೈಮ್ಗೆ 6:30 7 ಗಂಟೆ ಹಂಗೆ ಪೂಜೆ ಮಾಡೋದ ಅಂದ್ಬಿಟ್ಟು ನಾವೆಲ್ಲ ಒಳಗಡೆ ಬಂದ್ವಿ. ಅವ್ರು ಏನು ಮಾಡಿದ್ರು ಭಟ್ರು, ಅವರು ಬಂದರು ನಮ್ಮ ಜೊತೆ. ಬಂದ್ಬಿಟ್ಟು ಅದನ್ನ ಏನು ಅಂತಾರೆ, ಒಲೆ ಮೇಲೆ ಇಟ್ಬಿಟ್ಟು ಬಂದರು, ಪೂಜೆ ಎಲ್ಲ ಮುಗಿಸ್ಕೊಂಡ್ ಹೋಗೋಣ ಅಂತ. ಸೊ ಅವ್ರಿಗೆ ಸ್ವಲ್ಪ ಲೇಟ್ ಆಯ್ತು. ನಮ್ಮ ಕಡೆ ಪೂಜೆ ಹೆಂಗೆ ಅಂದರೆ ದಾಸಪ್ಪ ಎಲ್ಲರನ್ನೂ ಕರೆಸಿ, ದಾಸಪ್ಪ ಅವ್ರು ಬಂದು ಅವ್ರು ಪೂಜೆ ಮಾಡಿ ಆಮೇಲೆ ಅವ್ರು ಒಂದು ಸ್ವಲ್ಪ ತಿಂದ್ಬಿಟ್ಟು ಹೋದ್ಮೇಲೆ ನಾವು ಊಟ ಮಾಡೋದು. ಸೊ ಅದೆಲ್ಲ ಲೇಟ್ ಆಗುತ್ತೆ, ಸ್ವಲ್ಪ ಲೇಟ್ ಆಯಿತು ಪ್ರೊಸೀಜರ್ ಅಂದ್ಬಿಟ್ಟು ಅವರು ಏನು ಮಾಡಿದ್ರು, ಒಬ್ಬರೇ ಮೇಲಕ್ಕೆ ಹೋದ್ರು ನೋಡೋದ ಅಂದ್ಬಿಟ್ಟು ಹೋಗ್ತಾರಂತೆ. ಅವರು ಅಲ್ಲಿ ತಲೆ ಸುತ್ತ ಬಿದ್ದೋಗಿದ್ರು.
ಹಾ, ಅರ್ಧಂಬರ್ಧ ಮಾಂಸನೇ ಇರ್ಲಿಲ್ಲ.
ಏನಕ್ಕೆ ಅಂದ್ರೆ ಅವ್ರು ಹೋಗಿ ಭಟ್ರು ನೋಡ್ತಾರಂತೆ, ಅಂದ್ರೆ ಅವರು ತಲೆ ಸುತ್ತ ಬಿದ್ದೋಗಿದ್ರು. ಆಮೇಲೆ ಅವ್ರನ್ನೆಲ್ಲ ಎದ್ದೊಳಿಸಿ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಅದೆಲ್ಲ ಆಫ್ ಮಾಡಿದ್ವಿ ನಾವು ಗ್ಯಾಸು ಎಲ್ಲ. ಆದ್ಮೇಲೆ ಕೇಳಿದ್ರೆ ಈ ತರ ಮಾಂಸ ಸೊ ಏನಾಯ್ತು ಅಂದ್ರೆ ಯಾರೋ ಅವ್ರಿಗೆ ಹೊಡೆದಂಗಾಯ್ತಂತೆ, ರಪ್ಪನ ಒಂದು ಹೊಡೆದಂಗಾಯ್ತಂತೆ.
ಏನೋ ಹೊಡ್ದಂಗಾಯ್ತು ಅಂತ ಹೇಳಿದ್ರು.
ನೋಡಿದ್ರೆ ನಾವು
ಅಲ್ಲಿ ಯಾರು ಇಲ್ಲ, ಎದ್ರಕೊಂಡು ಓಡ್ ಬಂದ್ಬಿಟ್ಟಿದ್ದಾರೆ.
ಹೇಳು.
ತಲೆ ಅದೇ ತಲೆ ತಲೆ ಒಡೆದಂಗ ಆಗಿದೆ ಅವ್ರಿಗೆ, ಬಿದ್ದೋಗ್ಬಿಟ್ಟಿದ್ದಾರೆ.
ಹ್ಮ್
ಆಮೇಲೆ ಎದ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ಅವ್ರು. ಬಂದು ಆಮೇಲೆ ಬೆಳಗ್ಗೆ ಹೇಳ್ದಿದ್ದು ನಮಗೆ ಅವರು.
ಹ್ಮ್.
ನಮ್ಗೆ
ಅಂದ್ರೆ ನಾವು ಎಷ್ಟು ಬಡಿಸ್ತಾ ಇದೀವಿ ಮಾಂಸ, ಎಷ್ಟು ಒಂದು ಫುಲ್ ಕುರಿಲಿ ಎಷ್ಟು ಅಷ್ಟು ಜನನು ನಮ್ಮ ಫ್ಯಾಮಿಲಿಯವ್ರು ಏನ್ ನಾರ್ಮಲ್ ಆಗಿ ಬಂದಿದ್ರು, ತಿನ್ಕೊಂಡು ಹೋದ್ರು ಅಷ್ಟೇ, ಎಲ್ಲ ಖಾಲಿ.
ಒಂದ್ ಫುಲ್ ಕುರಿ ತರಾನೇ ಇಲ್ಲ. ಬಟ್ ನಾವು ಯಾವಾಗ್ಲೂ ನಮ್ಮ ಸೈಡು ಪಿತೃಪಕ್ಷ ಅಂತಂದ್ರೆ ಒಂದ್ 50 ಜನನಾದ್ರೂ ಕರ್ಸಿ ಊಟ ಹಾಕ್ತಿವಿ.
ಯಪ್ಪ.
ಸೊ ಆ ಥರ. ಬಟ್ ಆ ಟೈಮಲ್ಲಿ ಅಷ್ಟು ಜನನ ಕರ್ದಿರ್ಲಿಲ್ಲ ನಾವು.
ಹ್ಮ್.
ಅಲ್ಲ ಅಲ್ವೇನಮ್ಮ, ಒಂದು 20 ಜನ, 20ರಿಂದ 30 ಜನ.
ಒಂದು 25-30 ಜನ.
ಏನ್ ಹಬ್ಬಬ್ಬ ಅಂದ್ರೆ ಎಷ್ಟು ಖಾಲಿ ಆಗಿರ್ಬೋದು, ಒಂದು ದೊಡ್ಡ ಫುಲ್ ಕುರಿ
ಹ್ಮ್.
ಆ ಥರ ಆಗಿತ್ತು. ಸೊ ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಅಜ್ಜಿ ಫೋನ್ ಮಾಡಿದ್ರು. ಅಂದ್ರೆ ಅವರೆಲ್ಲ ಊರ್ಗೋದ್ರು. ಸೊ ಊರ್ಗ್ ಹೋಗ್ಬೇಕಾರೆ ಆ ವಯ್ಯ ಅದನ್ನ ನೆನ್ಸ್ಕೊಂಡು ಹೇಳ್ತಾ ಹೇಳ್ತಾ ಹಂಗೆ ತಲೆ ಸುತ್ತ ಬಿದ್ದೋದ್ನಂತೆ ಮತ್ತೆ ಟ್ರೈನಲ್ಲಿ.
ಹಾ, ಟ್ರೈನಲ್ಲಿ ನಮ್ಮ ಅಜ್ಜಿ ಹೇಳಿದ್ದದು.
ನಾವು ನಮ್ಮ ಅಜ್ಜಿ ಹೇಳಿದ್ದಿದ್ದು. ಸೊ ಅದಾದ್ಮೇಲೆ ನಮ್ಮ ಅಜ್ಜಿ ಫೋನ್ ಮಾಡಿದ್ರು ಒಂದು ಸ್ವಲ್ಪ ದಿನ ಆದ್ಮೇಲೆ ನಮ್ಮ
ಹಾ,
ಅವರು
ಅಜ್ಜಿ
ತೀರೋಗ್ಬಿಟ್ರು.
ತೀರೋಗ್ಬಿಟ್ರು ಅಂತ ಹೇಳಿದ್ರು.
ತೀರೋದ್ರು ಅಂದ್ಬಿಟ್ಟು ಹೇಳಿದ್ರು ಪಾಪ.
ಅದಾದ್ಮೇಲೆ ನನಗೆ
ನಮ್ಮ ಅಮ್ಮಂದು.
ನಮ್ಮ ಅಮ್ಮಂದು ಅದು ಇದೇ ಮೈನ್ ಪಾಯಿಂಟ್ ಕೇಳಿ.
ಮೈನ್.
ಇರಮ್ಮ ಒಂದ್ ನಿಮಿಷ. ಇದನ್ನ ಯಾರು ರಿಯಲ್ ಅಂತ ನಂಬ್ತಿರೋ ಅಥವಾ ಇದ್ ಮಾಡ್ತಿರೋ ಅದು ನಿಮಗ್ ಬಿಟ್ಟಿದ್ದು. ಆದ್ರೆ ಕಮೆಂಟ್ ಮಾತ್ರ ಮಾಡ್ಬಿಡ್ರಿ. ಇದು ನಮಗಾದ ಅನುಭವ, ನಮಗಾದ ಅನುಭವ ನಾವು ಶೇರ್ ಮಾಡ್ಕೊಂತಿದೀವಿ.
ಅಷ್ಟೇ.
ಇದು ನಿಮ್ಗ ನೀವು ಸುಳ್ಳು ಹೇಳ್ತೀರಾ ಅದು ಇದು ಅನ್ನೋದ ನಂಬಿ ಬಿಟ್ರೆ ಬಿಡಿ, ಅದು ನಿಮಗ್ ಬಿಟ್ಟಿದ್ದಷ್ಟೇ.
ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ ಅಷ್ಟೇ.
ಒಟ್ನಲ್ಲಿ ಯಾರಿಗೂ ಹೇಳ್ಬೇಡಿ.
<laughs>
ಹಾ, ಹೇಳಮ್ಮ.
ಅದೇ ಏನು ಅದೆಲ್ಲ ಆಯ್ತು. ಒಂದು ಇವ್ರು ಏನು ಹೇಳಿದ್ರು ನಾನು ಏ ಬಿಡು ಬಿಡು ಅಂತ ಅನ್ಕೊಂಡು ಸುಮ್ಮನೆ ಆಗ್ತಾ ಇದ್ದೆ. ಒಂದ್ ದಿವಸ ಹಿಂಗೆ ಮಧ್ಯಾಹ್ನ ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೀನಿ. ಆವಾಗಲೇ ಹಂಗೆ ಕಣ್ಣು ಮುಚ್ಚಿದ್ದೀನಿ, ಪಕ್ಕದಲ್ಲಿ ವೈಟ್ ಸೀರೆ ಉಟ್ಕೊಂಡ್ಬಿಟ್ಟೈತೆ. ವೈಟ್ ಸೀರೆ ಉಟ್ಕೊಂಡು ತಲೆ ಫುಲ್ ಬಿಟ್ಬಿಟ್ಟಿದೆ.
ಮಕ ನೆನಪಿಲ್ವಾ?
ಮುಖ ನನ್ಗೆ ಅಷ್ಟು ಮಖ ಅಷ್ಟು ಗೊತ್ತಾಗ್ತಾ ಇಲ್ಲ. ಮಗಳೇ ಮಗಳೇ ಅಂತೈತೆ.
ಹ್ಮ್.
ಆಮೇಲೆ ನಾನು ಕನ್ಸಲ್ಲಿ
ಅಂದ್ರೆ ಕನ್ಸಂದ್ರೆ ಮಂಪ್ರಲ್ಲಿ.
ಎದ್ದು ಬಿಟ್ಟಿದ್ದೀನಿ.
ಹ್ಮ್
ಯಾಕೆ ಯಾರು ಯಾರು ಅಂತ ಹಿಂಗೆ ಕನ್ಸಲ್ಲಿ, ನಿಜವಾಗ್ಲೂ ಎದ್ದಿಲ್ಲ ಕನ್ಸಲ್ಲಿ.
ಹ್ಮ್ ಹ್ಮ್
ಏನು ಮಾಡಲ್ಲ ನೀನು, ಏನು ಮಾಡಲ್ಲ ನಾನು, ಹೆದರ್ಕೋಬೇಡ ನೀನು, ನಾನು ಏನು ಮಾಡಲ್ಲ ಅಂತೈತೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಮನೆಯವ್ರಿಗೆ ಯಾರಿಗೂ, ನಿಮಗೆ ಆಗಲಿ ನಿಮ್ಮ ಮನೆಯವ್ರಿಗೆ ಆಗಲಿ ಯಾರಿಗೂ ನಾನು ಏನು ಮಾಡೋದಿಲ್ಲ, ಹೆದರ್ಕೋಬೇಡ ಅಂತ ಹೇಳಿದ ತಕ್ಷಣನೇ ನಾನು ಕಣ್ಣು ಬಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಕಣ್ಣು ಬಿಟ್ಟಿದ ತಕ್ಷಣನೇ ತಗೋ ಫೀಸ್ ಹೊರಟೋಯ್ತು ನನಗೆ.
ಅವತ್ ನೀನ್ ಒಬ್ಬಳೇ ಇದ್ದೆ ಅಲ್ವಾ?
ಇಲ್ಲ, ನಿಮ್ಮ ಡ್ಯಾಡಿನೂ ಇತ್ತು. ನಿಮ್ಮ ಡ್ಯಾಡಿಗೆ ಹೋಗಿ ಅವಾಗ ಹೇಳ್ದೆ, ಕಿರ್ಚ್ಕೊಂಡು ಇದು ಮಾಡ್ಕೊಂಡು ಹೇಳ್ದೆ, ಈಗ ನಿಮ್ಮ ಡ್ಯಾಡಿಗೆ ಹಿಂಗೆ ಹಿಂಗೆ ನೋಡು, ಹಿಂಗೆ ಹಿಂಗೆ ಆಯ್ತು, ಹಿಂಗೆ ಹಿಂಗೆ ಆಯ್ತು ಅಂತ.
ಹ್ಮ್ ಹ್ಮ್.
ಆವಾಗಿದ ತಕ್ಷಣನೇ ಆವಾಗ ಒಂದು ವಾರಕ್ಕೆ ಮನೆ ಖಾಲಿ ಮಾಡಿ,
ಮನೆ ಖಾಲಿ ಮಾಡೋದೆ.
ಖಾಲಿ ಅವಾಗ್ಲೇ ನಮ್ಮಮ್ಮ ಮನೆ ಖಾಲಿ ಮಾಡಿ.
ಒಂದು ವಾರಕ್ಕೆ ಮನೆ ನಾವು ಇರಲ್ಲ, ನಾವು ಈ ಥರ ಹೋಗ್ತಿದೀವಿ ಅಂತ ಅವತ್ತಿಂದ ಆ ಮನೇಲಿ ಮಲ್ಗದೆ ಬಿಟ್ಬಿಟ್ವಿ ನಾವು.
ಹ್ಮ್.
ಆಮೇಲೆ ಏನಂದ್ರೆ ಪಾಪ ನಮ್ಗೇನ್ ತೊಂದ್ರೆ ಕೊಡ್ಲಿಲ್ಲ ಅದಲ್ವೇ ನಮ್ಮ, ಕೆಟ್ಟದಾಗಿ ಏನ್
ಯಪ್ಪ, ಎಷ್ಟು ಭಯ ಆಗ್ತಿತ್ತು.
ಮಕ್ಕಳನ್ನೆಲ್ಲ
ತೊಂದ್ರೆ ಕೊಡ್ಲಿಲ್ಲ.
ಏ ನನಗೆ ಏನಮ್ಮ, ನನ್ಗೆ ಹೇಳ್ಕೊಳಕ್ ಆಗದೆ ಇರೋಂಥ ಫೀಲ್ ಕಣಮ್ಮ ನನ್ಗೆ ಯಾರು.
ಕರ್ಕೊಂಡು ಅಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಅವತ್ತೇನೆ ಮೈಸೂರಿಗೆ ಹೊಟ್ಟೋದ್ವಿ.
ಹ್ಮ್.
ಹ್ಮ್
ಮೈಸೂರಿಗೆ ಹೋಗಿ ಮನೆ ನೋಡಿ ಇಲ್ಲಿ ಎಲ್ಲ ಇದು ಮಾಡಿ ಬಂದು ಮಕ್ಕಳನ್ನೆಲ್ಲ ಅಲ್ಲಿ ಬಿಟ್ಟು ನಾನು ಬಂದು ಬೇರೆ ಮನೆ ನೋಡಿ,
ಹ್ಮ್
ಅವನು ಮತ್ತೆ ಅಡ್ವಾನ್ಸ್ ಕೊಟ್ಟು ಇದೇ ಮಾಡಲಿಲ್ಲ. ಒಂದು 5 ತಿಂಗಳು ಬಾಡಿಗೆ ಕಟ್ಟಿರಲಿಲ್ಲ. ನಾನು ಹೆಂಗಿದ್ರು ಮನೆ ಖಾಲಿ ಮಾಡಬೇಕು ಅಂತ.
ಹ್ಮ್.
ಆಮೇಲೆ ಹೆಂಗಿದ್ರು ಇನ್ನೊಂದು 2 ತಿಂಗಳು, ಇನ್ನೂ 2-3 ತಿಂಗಳು ಇದು ಮಾಡಬೇಕಾಗಿತ್ತು.
ಇರು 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 ಇರಮ್ಮ.
ದುಡ್ಡು ಬೇಡ, ನೀನು ಇದು ಬೇಡ ಅಂತ ಹೇಳ್ಬಿಟ್ಟು ಮನೆ ಖಾಲಿ ಮಾಡಿ ಬೇರೆ ಮನೆ ಮಾಡ್ಕೊಂಡು ಹೋದ್ವಿ.
ಕಟ್ ಮಾಡು. ಹ್ಮ್.
ಹಂಗಾಯ್ತು ಸ್ಟೋರಿ ನಮ್ಮ ಕತೆ.
ಸೊ ಇದು ನಮ್ಮ story actually.
new bell Road ಅಲ್ಲ, ಇದು BL circle,
ಹಾಂ,
BL circle ಹತ್ರ, ಗೋಕುಲ ಹತ್ರ.
ಯಾವ್ದದು ಗೋಕುಲ ಹತ್ರ ನಡೆದಂತ ಒಂದು ಘಟನೆ.
ಕತೆ.
ಇನ್ನೂ ಬೇರೆ ಇದೆ ಸ್ಟೋರಿ, ಯಲಹಂಕದ ಸ್ಟೋರಿ ಒಂದಿದೆ. ಸೊ ಅದೊಂದು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ನಿಮಗೆ. ಸೊ ಓಕೆ, ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಳ್ಳೆ ಏನಂತಾರೆ ಒಂದು ಘಟನೆ, ಭಯ ಪಡೋ ಅಂತ ಒಂದು ಘಟನೆ ಜೊತೆ ಬರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ bye bye, take care, love you all.